ಯಾವ ಜನಾಂಗಕ್ಕೂ ತೃಪ್ತಿ ಆಗದಂಥ ಒಂದು ಒಳ ಮೀಸಲಾತಿ ಆದೇಶ ಇದು. ಇದನ್ನು ನಾವು ಒಪ್ಪಲಿಕ್ಕೆ ಸಾಧ್ಯ ಇಲ್ಲ. ನೀವು ಮಾಡಿ, ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ಆದರೂ ಮಾಡಿ, ನಾಗಮೋಹನ್ ದಾಸದ ವರದಿ ಪ್ರಕಾರ ಆದರೂ ಮಾಡಿ, ಮಾಧುಸ್ವಾಮಿ ವರದಿ ಪ್ರಕಾರ ಆದರೂ ಮಾಡಿ. ನೀವು ರಾಜಕೀಯ ತೇಪೆ ಹಚ್ಚುವಂಥ ಕೆಲಸ. ಅವ್ರು ಹೇಳಿದ್ರು, ಎಚ್ ಕೆ ಪಾಟೀಲ್ರೇ ಪ್ರೆಸ್ ಮೀಟ್ ಮಾಡಿದ್ರು. ಏನು ಹೇಳಿದ್ರು ಅಂದ್ರೆ, ಮಹಾದೇವಪ್ಪ, ಶಿವರಾಜ್ ತಂಗಡಿಗೆ ಮತ್ತು ಡಾಕ್ಟರ್ ಪರಮೇಶ್ವರ್ ಸಂತೃಪ್ತ ಆಗ್ಯಾರಂತ. ಅವ್ರನ್ನ ಸಂತೃಪ್ತಿ ಮಾಡೋ ಸಲ ಕೇಳಿಲ್ಲ ನಾವು ಒಳ ಮೀಸಲಾತಿ. ಬಡವ್ರ ಮಕ್ಕಳು ಗುಡಿಸಲ್ದಾಗದಾರಲ್ಲ ಅವ್ರ ಸಲ ಕೇಳಿದೆವು. ಬಡವ್ರ ಮಕ್ಕಳು ಹೊಲಿಗೇರಿ ಒಳಗದಾರಲ್ಲ ಅವ್ರ ಸಲ ಕೇಳಿದ್ವಿ. ಬಡವ್ರ ಮಕ್ಕಳು ಸ್ಲಮ್ದಾಗದಾರಲ್ಲ ಅವ್ರ ಸಲ ಕೇಳಿದ್ವಿ. ಅದಕ್ಕೆ ಅದನ್ನು ಸರಿಪಡಿಸ್ಕೊಂಡ್ರೆ ಸರಿ ಹೋಯ್ತು, ಇಲ್ಲ ಅಂದ್ರೆ ನಾವು ಹೋರಾಟವನ್ನು ಮುಂದುವರಿಸ್ತೀವಿ. ಕಾನೂನು ಹೋರಾಟ ಇಲ್ಲ, ಸರ್ಕಾರ ಬಗ್ಗಿಸ್ಲಿಕ್ಕೆ ಏನು ಹೋರಾಟ ಮಾಡಬೇಕು ಅದನ್ನು ಮಾಡ್ತೀವಿ. ಸರ್ಕಾರ ಬಗ್ಗಿಸೋ ಕೆಲಸ ಮಾಡ್ತೀವಿ, ಹಾಗಲ್ಲ. ಒಳ ಮೀಸಲಾತಿ ನಾವು ಹೇಳೋದು ಈ ರೀತಿ ಮಾಡಿದರೆ ಒಪ್ಪೋದಿಲ್ಲ. ಕೋರ್ಟಲ್ಲೇ ಬಾಲ್ ಅದ, ಸರ್ಕಾರಕ್ಕೆ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಅದ, ಮಾಡಲಿಕ್ಕೆ ಅವಕಾಶ ಅದ. ಮಾಡದೇ ಇದ್ದರೆ ನಾವು ಮುಂದೆ ಏನು ಮಾಡ್ಬೇಕಂತ ಮಾಡ್ತೀವಿ.
ಕಾಂಗ್ರೆಸ್ಸಿನ ಕೆಲ ಶಾಸಕರು
ಆಗಿಬಿಡು ಅಂತ ಹೇಳ್ರಿ, ಈಗ ಆಗಿಬಿಟ್ರೆ ಮುಗೀತಲ್ಲ, ಮತ್ತೆ ಯಾಕೆ ಹುಟ್ಟೋದು ಬೆಳೆಯೋದು? ಈಗ ಆಗಿಬಿಟ್ರೆ ಮುಗಿದೋಯ್ತು. ನೋಡ್ರಿ, ಅವ್ರು ಮಾಡಿರ್ತಕ್ಕಂಥದ್ದು ಅವ್ರ ಹೆತ್ತ ತಾಯಿ ತಂದೆಗೆ ಅನ್ಯಾಯ, ಮೋಸ, ಅವ್ರ ಹೆತ್ತ ತಾಯಿ ತಂದೆಗೆ ಅಪಮಾನ. ಇದು ಓಟಿನ ಸಲಾಗಿ, ಎಮ್ ಎಲ್ ಎ ಆಗೋ ಸಲಾಗಿ ನಾವು ತಂದೆ ತಾಯಿಯನ್ನೇ ಬದಲು ಮಾಡ್ತೀವಿ ಅನ್ನೋ ಪರಿಸ್ಥಿತಿಗೆ ಬಂದ್ರೆ ಏನು ಹೇಳ್ಬೇಕು ನಾವು?
ಆ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ ಅಂತ ಕಾಂಗ್ರೆಸ್.
ಅಸಹ್ಯ ರೀ, ಹೇಳಬಾರ್ದು ಯಾರು, ಗೌರವದಿಂದ ಹೇಳಬೇಕು. ಅವ್ರು ಯಾರೇ ಮುಸಲ್ಮಾನರಿದ್ದರೆ ಗೌರವದಿಂದ ಅವ್ರು ನಾನು ಇಸ್ಲಾಮ್ದವ ಅಂತೇಳಿ, ಕ್ರೈಸ್ತರಿದ್ರೆ ನಾ ಗೌರವದಿಂದ ನಾ ಕ್ರೈಸ್ತ ಅಂತೇಳಿ. ಈಗ ನಾ ಹಿಂದೂ ಅದೀನಿ, ಅಭಿಮಾನದಿಂದ ಹೇಳ್ತೀನಿ, ನಾನು ಹಿಂದೂ, ನಮ್ಮಪ್ಪ ಹಿಂದೂ, ನಮ್ಮ ಅವ್ವ ಹಿಂದೂ, ನಮ್ಮ ಮುತ್ಯ ಹಿಂದೂ. ನಾವು ಅಭಿಮಾನದಿಂದ ಹೇಳ್ತೀವಿ, ಅದ್ರಾಗ ಏನದ.